Hello friends, welcome to Appu Akash vlogs channel. Friends, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಬಂದಿರುವುದು 25 ವರ್ಷಕ್ಕೊಮ್ಮೆ ಕೊಂಡೋತ್ಸವ ಆಗಿತ್ತಲ್ಲ, ವೀರಭದ್ರೇಶ್ವರ, alakere Veerabhadreshwara ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿಗೆ ಬಂದರೆ ನೀವು ನೋಡ್ಬೋದು, ನೋಡಿ ಬಾಗ್ಲಾಕೈತೆ, ದೇವಸ್ಥಾನದ ಬಾಗಿಲು ತೆಗ್ದಿಲ್ಲ. ಹೊರ್ಗಡೆ ಕಾಂಪೌಂಡು ಸುತ್ತ ಇರುವಂತಹ ಹೊರ್ಗಡೆ ಕಾಂಪೌಂಡ್ ಬಾಗಿಲು ತೆಗ್ದಿತ್ತು, ಅದಕ್ಕೋಸ್ಕರ ಒಳಗಡೆ ಬಂದು ಕೂತ್ಕೊಂಡೆ. ಇವರು ದೇವಸ್ಥಾನದ ಬಾಗಿಲು ಏನಕ್ಕೆ ತೆಗ್ದಿಲ್ಲಪ್ಪ ಅಂದರೆ, ಊರಲ್ಲಿ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಇವರು ದೇವಸ್ಥಾನದ ಬಾಗಿಲು ತೆಗ್ದಿಲ್ಲ. ನಾನು ಬೇರೆ ಊರಿಂದ ಬಂದಿರೋದ್ರಿಂದ ನನಗೆ ಈ ವಿಷಯ ಗೊತ್ತಿಲ್ಲದೇ ನಾನು ಬಂದೆ. ಓಕೆ, ಬಾಗಿಲಲ್ಲೇ ಗಂಧಕಡ್ಡಿ ಕರ್ಪೂರ ಹಚ್ಬಿಟ್ಟು ಸ್ವಲ್ಪ ಹೊತ್ತು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಕೂತಿದ್ದೀನಿ. ಹಾಗೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ದೇವರು ತುಂಬ ತುಂಬ ಪವರ್ಫುಲ್. ಏಕೆ ಅಂತಂದರೆ ನಿಮ್ಗಾಗಲೇ ನನ್ನ ಫಾಲೋವರ್ಸ್ಗೆಲ್ಲ ಗೊತ್ತಿರುತ್ತೆ, ನನ್ನ ವೀಡಿಯೋಸ್ ಎಲ್ಲ ನೋಡಿರೋರಿಗೆ. ತುಂಬ ತುಂಬ ಪವರ್ಫುಲ್ಲು. ಏನಕ್ಕಪ್ಪ ಅಂತಂದರೆ, ಯಾರೇ ಕೆಟ್ಟದ್ದು ಮಾಡಿದರೆ, ಅಂದರೆ ಈಗ ಯಾರಾದರೂ ನಿಮ್ಗೇನಾದರೂ ಕೆಟ್ಟದ್ದು ಮಾಡಿದರೆ, ಅಂದರೆ ನೀವು ಕೆಟ್ಟದ್ದು ಮಾಡಬಾರ್ದು, ನೀವು ಕೆಟ್ಟ ರೀತಿ ಏನು ಮಾಡಬಾರ್ದು, ಅಂದರೆ ಮೋಸ ಅನ್ಯಾಯ ಅಂತಾರಲ್ಲ, ಆ ಥರ ಏನು ಮಾಡಬಾರ್ದು. ಈಗ ಎಕ್ಸಾಂಪಲ್, ಯಾರಾದರೂ ಒಬ್ಬರು ದುಡ್ಡು ಇಸ್ಕೊಂಡಿರ್ತಾರೆ, ಸಾಲ ಅಂತ ದುಡ್ಡು ಇಸ್ಕೊಂಡಿರ್ತಾರೆ, ಅವ್ರ ಕಷ್ಟಕ್ಕೆ ನೀವು ದುಡ್ಡು ಕೊಟ್ಟಿರ್ತೀರ, ಮತ್ತು ಅವರು ವಾಪಸ್ ದುಡ್ಡು ಕೊಡಲ್ಲ. ನಾನು ನಿನಗೇನು ಕೊಡಬೇಕು, ನೀನು ಯಾವಾಗ ಕೊಟ್ಟಿದ್ದೆ ಹೋಗು, ಹಾಗೆ ಹೀಗೆ ಅಂತ ಅನ್ಯಾಯವಾಗಿ ಮಾತಾಡ್ತಾ ಇರ್ತಾರೆ, ಕೊಟ್ಟಿದ್ದ ದುಡ್ಡನ್ನ ಕೊಡಲ್ಲ. ಆವಾಗ ಈ ದೇವಸ್ಥಾನದ ಹತ್ರ ಬಂದು, ಅದು ಕಲ್ಲು ನೀರು ಕರಗೋ ಹೊತ್ತು ಅಂತಾರಲ್ಲ ಹಾಗೆ, 4 ಗಂಟೆಯಿಂದ ಒಂದು 5:30 ಒಳಗಡೆ ದೇವಸ್ಥಾನದ ಹತ್ರ ಬಂದು ತಣ್ಣೀರು ಸ್ನಾನ ಮಾಡಿಕೊಂಡು ಕರ್ಪೂರ ಹಚ್ಬಿಟ್ರೆ ನಿಜವಾಗ್ಲೂ ಅವ್ರಿಗೆ ಏನಾದರೂ ಕೆಟ್ಟದ್ದು ಹಾಗೆ ಆಗುತ್ತೆ. ಅದಕ್ಕೆ ವೀರಭದ್ರೇಶ್ವರ ಅಂದರೆ ಈಗ ಯಾರಾದರೂ ಏನಾರ ಮಾತಾಡ್ತಾ ಏನಾರ ಜಗಳ ಕಾಯಬೇಕಾದ್ರೆ, ನಾನು ಆ ಮಾತು ಆಡಲೇ ಇಲ್ಲ, ಬಾ ಬೇಕಾದ್ರೆ ವೀರಭದ್ರಪ್ಪನ ಹತ್ರ ಕರ್ಪೂರ ಹಚ್ತೀನಿ ಅಂತಾರೆ ನಮ್ಮೂರ ಸೈಡು. ಹಾಗೆ ಆ ಥರ ಪವರ್ಫುಲ್ಲು. ಆ ಥರ ಈ ದೇವರು ಸ್ವಾಮಿ ಪವರ್ಫುಲ್ಲಾಗಿದ್ದಾರೆ, ಮಾತ್ರ ತುಂಬ ಪವರ್ಫುಲ್ಲಾಗಿದ್ದಾರೆ. ಆ ಥರ ಸತ್ಯ ಈ ಸ್ವಾಮಿಲಿ ಐತೆ. ಆದರೆ ಏನಪ್ಪ ಅಂದರೆ, ನಾವು ಕೆಟ್ಟ ರೀತೀಲಿ ಇದ್ಕೊಂಡು, ನಾವು ಅನ್ಯಾಯವಾಗಿದ್ಕೊಂಡು ಹೋಗಿ ದೇವ್ರ ಹತ್ರ ಕರ್ಪೂರ ಹಚ್ಬಾರ್ದು, ಓಕೆನಾ? ನಾವು ಒಳ್ಳೆತನದಲ್ಲಿ ಇದ್ದು ನಮ್ಗೆ ಯಾರಾದ್ರು ಕೆಟ್ಟದ್ದು ಮಾಡಿದ್ರೆ ಹಚ್ಚಿದ್ರೆ ಅದು ಒಳ್ಳೆಯದಾಗುತ್ತೆ, ಇಲ್ಲಾಂದರೆ ಆಗಲ್ಲ. ಓಕೆನಾ? Okay friends, thank you.